ನಮಸ್ತೆ ಫ್ರೆಂಡ್, RMV ಚಾನಲ್ಗೆ ಸ್ವಾಗತ. ನಮ್ಮೂರ ಗುಡಿಬಂಡೆ ತಾಲೂಕು, ನಮ್ಮ ಗುಡಿಬಂಡೆ ತಾಲೂಕಲ್ಲಿ ಕನಕದಾಸರ ಜಯಂತಿ ಆಚರಣೆ ಮಾಡಲಾಯಿತು. ನಾವೆಲ್ಲ ಹೋಗಿ ಆಚರಣೆ ಮಾಡಿದ್ದೆವು. ನೋಡೋಣ ಬನ್ನಿ. ಕನಕದಾಸರ ಜಯಂತಿ ಆಚರಣೆ. ತುಂಬ ಹಳ್ಳಿಗಳಿಂದ ಬಂದಿದ್ದರು ಫ್ರೆಂಡ್ಸ್. 8 ಪಂಚಾಯತಿಯಿಂದ ತಾಲೂಕಲ್ಲಿ ಆಚರಣೆ ಮಾಡಿದ್ದು. 8 ಪಂಚಾಯತಿಯಿಂದ ರಥಗಳು ಬಂದಿದ್ವು. 8 ರಥಗಳು, ಕಲಶಗಳು, ರಥಗಳು ಎಲ್ಲ ತಗೊಂಡ್ಬಂದಿದ್ರು ಊರಿಂದ. ಕಲಶಗಳು ಒಂದೊಂದು ಊರು, ಒಂದೊಂದು ಪಂಚಾಯತಿಗೆ ಒಂದೊಂದು ರಥ, ಮತ್ತು ಬೊಂಬೆಗಳು ಕರೆಸಿದ್ರು. ಎಲ್ಲ ನೋಡೋಣ ಬನ್ನಿ. ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ನೋಡಿ, ಮಕ್ಕಳು ಎಲ್ಲ ಬಂದಿದ್ರು. ಮಕ್ಕಳು, ರಾಜಕೀಯ ವ್ಯಕ್ತಿಗಳು, ಪಂಚಾಯತಿಯಲ್ಲಿ ಕೆಲಸ ಮಾಡೋ ಮೆಂಬರ್ಸ್ ಎಲ್ಲ. ನೋಡಿ ಬೊಂಬೆಗಳು ಎಷ್ಟು ದೊಡ್ಡದಾಗೈತೆ ಬೊಂಬೆ. ನೋಡೋಕೆ ತುಂಬ ಚೆನ್ನಾಗಿದೆ. ತುಂಬ ಜನ ಸೇರಿದ್ರಲ್ಲಿ. ಕಳಶಗಳು ಎತ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ. ತುಂಬ ಚೆನ್ನಾಗಿ ಆಚರಣೆ ಮಾಡಿದ್ರು. ಎಲ್ಲ 8 ಪಂಚಾಯತಿ ಜನಗಳೆಲ್ಲ ಸೇರಿ ತಾಲೂಕಲ್ಲಿ, ತಾಲೂಕು ಮಟ್ಟದಲ್ಲಿ ಆಚರಣೆ ಮಾಡಿದ್ರು. ರಥಗಳು ನೋಡಿ, ಒಂದೊಂದು ಊರಿಂದ ಒಂದೊಂದು ರಥ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ರು ರಥಗಳು. ಸಿಲ್ವರ್ ಕಲರು, ಗೋಲ್ಡ್ ಕಲರು ಈ ಥರ. ತುಂಬ ಚೆನ್ನಾಗಿ ಎಲ್ಲ ರೆಡಿ ಮಾಡಿ ಆಚರಣೆ ಮಾಡಿದ್ದು. ನೋಡೋಕ್ಕಂತೂ ತುಂಬ ಚೆನ್ನಾಗಿತ್ತು. ನೋಡಿ, ಚೆನ್ನಾಗಿತ್ತು. ಒಂದೊಂದು ರಥ ಒಂದೊಂದು ಥರ ಡೆಕೋರೇಷನ್ ಮಾಡಿದ್ರು. ಎಲ್ಲ ತಾಲೂಕ್ ಪಂಚಾಯತಿಯಿಂದ ತಾಲೂಕು ಕೋರ್ಟ್ವರೆಗೂ ಮೆರವಣಿಗೆ ಮಾಡಿ ಎಲ್ಲ ಆಚರಣೆ ಮಾಡಿದ್ದು. ತಾಲೂಕ್ ಪಂಚಾಯತಿಯಿಂದ ಕೋರ್ಟ್ವರೆಗೂ ರಥಗಳೆಲ್ಲ ಮೆರವಣಿಗೆ ಮಾಡಿ ಆಚರಣೆ ಮಾಡಿದ್ದು. ಒಂದೊಂದು ರಥ ಒಂದೊಂದು ಥರ. Thank you ವೀಕ್ಷಕರೇ.